ನಮಸ್ಕಾರ karunadu. ಇವತ್ತು ಬೆಳಗ್ಗೆನೆ ಒಂದ್ ಫೋನ್ ಬಂತು, ಏನಪ್ಪಾ ಅಂತ ರಿಸೀವ್ ಮಾಡಿ ಕೇಳಿದ್ರೆ ಅರ್ಕಾವತಿ ಬ್ಯಾಕ್ ವಾಟರ್ ಅಲ್ಲಿ ಎರಡು ಹೆಣ್ಣಾನೆ ಸತ್ತವೆ ಅಂತ ಫೋನ್ ಬಂದಿತ್ತು. ಏನಪ್ಪಾ ಅಂತ ನೋಡಕ್ಕೆ ಈಗ ನಾನು ಅಲ್ಲಿ ಹೋಗ್ತಾ ಇದ್ದೀನಿ. ಬನ್ನಿ, ನಿಮ್ಮನ್ನು ಕೂಡ ಅಲ್ಲಿ ಏನಾಗಿದೆ ಅನ್ನೋದನ್ನ ಕರ್ಕೊಂಡೋಗಿ ತೋರಿಸ್ತೀನಿ. ವಿಡಿಯೋ ನೋಡಿ. ನೋಡೋದ್ರಲ್ಲ ನೋಡಿ ನೋಡಿದ್ರಲ್ಲ, ಅಲ್ಲಿ ನಡೆದಿರುವಂತದ್ದು ಇಷ್ಟೇ ಅಂತೆ. ಅಂದ್ರೆ ನೈಟ್ ಅಲ್ಲಿ ಆನೆಗಳು ಕಾಡಿಂದ ಬಂದು ಮೇವು ಹರ್ಸ್ಕೊಂಡ್ ಬಂದವೆ. ಸೊ ಅಲ್ಲಿ ಫುಲ್ಲು ಸತ್ತೆ ಇದೆ, ನೀರಿದೆ. ಅವಕ್ಕೆ ನೀರು ಸತ್ತೆ ಅಷ್ಟಾಗೆ ಗಮನಕ್ಕೆ ಬಂದಿಲ್ಲ. ಸತ್ತೆ ನೀರಿಗಿಂತ ಅಲ್ಲಿ ಅತಿ ಹೆಚ್ಚು ಕೆಸರು ಐತೆ. ನೀರೆಲ್ಲಾದ್ರೆ ಅವು ಈಜಾಡ್ಕೊಂಡು ಹೇಗೋ ಹೊರಗಡೆ ಬಂದ್ಬಿಡುವ. ಬಟ್ ಸತ್ತೆ ಇರೋದ್ರಿಂದ ಅವು ವೆಯ್ಟ್ಗೆ ಫುಲ್ಲು ಆನೆ ಬದಿಗೆ ಕಚ್ಕೊಬಿಟ್ಟವೆ. ಸೊ ಎರಡು ಆನೆ ಹೆಣ್ಣು ಆನೆಗಳು ಕೂಡ ಹೊರಗಡೆ ಬರೋಕ್ಕಾಗದೆ ಉಸಿರು ಕಟ್ಟಿ ಆ ಕೆಸರಲ್ಲೇ ಸತ್ತಾಗವೆ. ಸೊ ಈಗ ಆನೆ ನೋಡ್ತಿದ್ರೆ ಸತ್ತಿ ತುಂಬಾ ಟೈಮ್ ಆಗಿದೆ ಅನ್ಸುತ್ತೆ, ಯಾಕಂದ್ರೆ ಬಾಡಿ ಎಲ್ಲ ಏರ್ ತುಂಬಿಕೊಳ್ಳೋಕೆ ಸ್ಟಾರ್ಟ್ ಆಗಿತ್ತು. ಆಲ್ಮೋಸ್ಟ್ ಒಂದು ದಿನ ಆಗಿರ್ಬಹುದು, ಯಾರು ನೋಡ್ಕೊಂಡಿಲ್ಲ ಅನ್ಸುತ್ತೆ. ಅನ್ಸುತ್ತೆ. ನೋಡ್ಕೊಂಡು ಆಮೇಲೆ ಫಾರೆಸ್ಟ್ ಕಾಲ್ ಮಾಡಿ ಕೊನೆಗೆ ಫಾರೆಸ್ಟ್ ಅವರೆಲ್ಲ ಬಂದು ಅಲ್ಲಿರುವಂತಹ ಆನೆ ಮೃತದೇಹನ ತಗೊಂಡು ಲಾರಿಗೆ ಹಾಕೊಂಡು ಕ್ರೇನ್ ಮುಖಾಂತರ ಎತ್ತಿ ಲಾರಿಗೆ ತುಂಬಿಸ್ಕೊಂಡು ಹೋದ್ರು. ಸೊ ಇದಕ್ಕೆ ಮೇನ್ ಕಾರಣ ರೀಸನ್ ಏನಂದ್ರೆ ಕೆಸರು. ಕೆಸರಿಗೆ ತಗ್ಲಾಕೊಂಡು ಆನೆಗಳು ಸತ್ತವೆ. ಮೊದ್ಲೆಲ್ಲ ಆನೆಯಿಂದ ಮನುಷ್ಯನ್ ತೊಂದ್ರೆ ಆಗೋದು, ಮನುಷ್ಯನಿಂದ ಆನೆಗೆ ತೊಂದ್ರೆ ಆಗೋದು ನಮ್ ಕಡೆ ತುಂಬಾ ರೇರ್ ಆಗ್ತಿತ್ತು. ಬಟ್ ಇತ್ತೀಚಿನ ಕೆಲವೊಂದು ಎರಡರಿಂದ ಮೂರು ವರ್ಷಗಳಲ್ಲಿ ನನಗ್ ಗೊತ್ತಿರುವಂಗೆ ಮನುಷ್ಯರಿಂದ ಅನ್ನೋಕ್ಕಿಂತ ಈಗ ಎರಡು ಎಲ್ಲ ಸೇರಿ ಒಂದ್ ನಾಲ್ಕು ಆನೆಗಳು ಸತ್ತವೆ. ಸೊ ಆನೆಯಿಂದ ಸುಮಾರು ಜನ ಸತ್ತಿದ್ದಾರೆ. ಮೊದ್ಲು ಕತ್ಲಲ್ಲಿ ಬರ್ತಿದ್ದಂತವು ಈಗ ಬೆಳಗ್ಗೆ ಎಂಟು ಗಂಟೆ ಒಂಬತ್ತು ಗಂಟೆ ಆದ್ರೂ ಹೊಲ್ದತ್ರ ಇರ್ತವೆ. ಸೊ ರೈತರು ಹೊಲ್ದತ್ರ ಹೋದಾಗ ಅವರನ್ನ ಸಾಯಿಸಿರುವಂತಹ ಘಟನೆಗಳು ಅತಿ ಹೆಚ್ಚು ಹೊರಗಡೆ ಆಗ್ತಾ ಇದೆ.
ನಮ್ಮ ಕನಕಪುರ ತಾಲೂಕಲ್ಲಿ ಆನೆಗಳು ತುಂಬಾ ಆನೆಗಳಿಗೆ ಯೋಗ್ಯವಾದಂತಹ ಸ್ಥಳ ಇದೆ. ಯಾಕಂದ್ರೆ ಸಮತಟ್ಟಾದಂತಹ ಕಾಡುಗಳು ಇವು. ಆನೆಗಳು ವಾಸಿಸಲು ಯೋಗ್ಯವಾದಂತಹ ಜಾಗ ಇರೋದ್ರಿಂದ ಆನೆಗಳು ಇಲ್ಲಿ ಜಾಸ್ತಿ ಇವೆ. ಮೊದ್ಲೆಲ್ಲ ಕತ್ಲಲ್ಲಿ ಬಂದು ಬೆಳಕಾಗುವುದಕ್ಕೆ ಕಾಡ್ ಸೇರ್ಕೊತಿದ್ದು, ಆದ್ರಿಂದ ಮಾನವ ಆನೆ ಸಂಘರ್ಷ ಕಮ್ಮಿ ಆಗಿತ್ತು. ಬಟ್ ಇತ್ತೀಚಿನ ದಿನಗಳಲ್ಲಿ ನಮ್ಮ ಎಲ್ಲರಿಗೂ ಎಲ್ಲ ರೆಸಾರ್ಟ್ಗಳು ಮತ್ತೆ ಕಾಡನ್ನ ಒತ್ತುವರಿ ಮಾಡ್ಕೋತಿರೋದ್ರಿಂದ ಪ್ರಾಣಿಗಳಿಗೆ ಮೇವಿಲ್ದೆ ಇರೋದ್ರಿಂದ ಇಲ್ಲಿ ರೈತರು ಬೆಳೆದಂತಹ ಮೇವು ಚೆನ್ನಾಗಿ ಸಿಗುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವು ಕಾಡಿಂದ ಹೊರಗಡೆ ಬಂದು ಮಾನವ ಮತ್ತೆ ಆನೆ ಸಂಘರ್ಷಕ್ಕೆ ಕಾರಣ ಆಗೈತೆ. ಇದೇ ರೀತಿ ಇನ್ನ ಹೆಚ್ಚು ಕಾಡುಗಳನ್ನ ನಾಶ ಮಾಡ್ಕೊಂಡು ನಾವು ಹೋಗ್ತಾ ಇದ್ರೆ ಮುಂದೊಂದ್ ದಿನ ಕಾಡು ಪ್ರಾಣಿಗಳು ಮತ್ತೆ ಮಾನವನ ಸಂಘರ್ಷ ತುಂಬಾ ಆಗತ್ತೆ ಅಂತಾನೆ ಹೇಳ್ಬೋದು. ಸೊ ಇಷ್ಟ ಹೇಳಿ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತೆ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಈ ಒಂದು ವ್ಲಾಗ್ ನ ಸ್ಟಾಪ್ ಮಾಡ್ತೀನಿ. Okay friends, bye, take care, have a nice day.